ಎಲ್ಲರಿಗೂ ನಮಸ್ಕಾರ. ನಾನು ನಾಗೇಂದ್ರ. ಮೂಲತಃ ನಾನು ಶೃಂಗೇರಿಯವನು. ವೃತ್ತಿಯಲ್ಲಿ ನಾನೊಬ್ಬ ಸಾಫ್ಟ್ವೇರ್ ಉದ್ಯೋಗಿ, ಪ್ರವೃತ್ತಿಯಲ್ಲಿ ನಾನೊಬ್ಬ ಹವ್ಯಾಸಿ ಬರಹಗಾರ. ನಾಡು ನುಡಿ ಸಂಸ್ಕೃತಿ ಮತ್ತು ವೈಭವ ಅನ್ನುವ ಈ ವಿಚಾರದ ಬಗ್ಗೆ ನನಗನಿಸಿದ ನಾಲ್ಕು ಮಾತುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮಿತ್ರರೇ, ನನ್ನ ರಾಜ್ಯದ ಬಗ್ಗೆ ನನಗೆ ಸದಾ ಹೆಮ್ಮೆ ಅನಿಸುವಂತಹ ಒಂದು ಸಂಗತಿ ಅಂತಂದರೆ ಅದು ವೈವಿಧ್ಯತೆ. ಜೈ ಭಾರತ ಜನನೀಯ ತನುಜಾತೆ ಎನ್ನುವ ಹಾಗೆ ನಮ್ಮ ಭಾರತ ದೇಶವೇ ವಿವಿಧತೆಯಲ್ಲಿ ಏಕತೆಗೆ ಹೆಸರಾದ ದೇಶ. ಇನ್ನು ನಮ್ಮ ತಾಯಿಯಾದಂತಹ ಕನ್ನಡಾಂಬೆಯು ಕೂಡ ಆಕೆಯ ತಾಯಿಯಾದ ಭಾರತೀಯ ಆ ಗುಣವನ್ನೇ ಹೊತ್ತು ನಿಂತಿದ್ದಾಳೆ. ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ, ಪಾರಂಪರಿಕವಾಗಿ, ಚಾರಿತ್ರಿಕವಾಗಿ, ಜೊತೆಗೆ ಭೌಗೋಳಿಕವಾಗಿಯೂ ನಮ್ಮ ಕರುನಾಡಿನಷ್ಟು ವೈವಿಧ್ಯಮಯವಾದ ಬಣ್ಣ ಬಣ್ಣಗಳಿಂದ ಕೂಡಿದಂತಹ ಬೇರೊಂದು ರಾಜ್ಯ ಭಾರತದಲ್ಲಿ ಬೇರೆ ಯಾವುದೂ ಇರಲಿಕ್ಕಿಲ್ಲ ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಹಾಗೆ ಸುಮ್ಮನೆ ಯೋಚನೆ ಮಾಡಿ ನೋಡಿ, ಆಹಾರ ಪದ್ಧತಿಯಲ್ಲಿ, ಆಚರಣೆಗಳಲ್ಲಿ, ಸಂಪ್ರದಾಯಗಳಲ್ಲಿ, ನಂಬಿಕೆಗಳಲ್ಲಿ ಹೆಚ್ಚಯಕ್ಕೆ ನಾವು ನಮ್ಮ ಕನ್ನಡವನ್ನೇ ಬಳಸುವ ರೀತಿಯಲ್ಲಿ, ಉಚ್ಚರಿಸುವ, ಆಡುವ ರೀತಿಯಲ್ಲೇ ಪ್ರಾಂತ್ಯದಿಂದ ಪ್ರಾಂತ್ಯಕ್ಕೆ ನಮ್ಮ ನಾಡಿನಲ್ಲಿ ಎಷ್ಟು ವೈವಿಧ್ಯತೆ ಇದೆ. ಶಂಕರರ ಶೃಂಗೇರಿ, ಮಧ್ವರ ಉಡುಪಿ, ರಾಮಾನುಜರ ಮೇಲುಕೋಟೆ, ಬಸವಣ್ಣನವರ ಕೂಡಲ ಸಂಗಮ, ತುಳುನಾಡ ಸಂಸ್ಕೃತಿ, ಕೊಡವರ ಸಂಸ್ಕೃತಿ, ಶರಣರ ಸಂಸ್ಕೃತಿ ಎಲ್ಲವೂ ಇರೋದು ನಮ್ಮ ಕರ್ನಾಟಕದಲ್ಲೇ. ಏನೆಲ್ಲ ಇಲ್ಲಿ ಇಲ್ಲ? ಬೆಟ್ಟಗಳಿದೆ, ಬಯಲುಗಳಿದೆ, ಗಿರಿಶಿಖರಗಳಿದೆ, ಪರ್ವತಗಳಿದೆ, ಜಲಪಾತಗಳಿದೆ, ನದಿಗಳಿದೆ, ಸಮುದ್ರಗಳಿದೆ, ಎಲ್ಲವೂ ಇಲ್ಲಿದೆ. ನಾಗತಿಹಳ್ಳಿಯವರ ರೆಕ್ಕೆ ಬೇರು ಅನ್ನುವಂತಹ ಕಲ್ಪನೆ ನನಗೆ ತುಂಬ ಇಷ್ಟ. ಆ ದಿಶೆಯಲ್ಲಿ ನಾವು ಯೋಚನೆ ಮಾಡುವಾಗಲೂ ಕೂಡ ರೆಕ್ಕೆಗಳನ್ನು ಕಟ್ಟಿಕೊಂಡು ದಿನೇ ದಿನೇ ಮೇಲಕ್ಕೆ ಮೇಲಕ್ಕೆ ಹಾರತಾ ಇರುವಂತಹ ತಂತ್ರಜ್ಞಾನಕ್ಕೆ ಬಾನಂಗಳವಾಗಿ ನಿಂತಹ ಬೆಂಗಳೂರು ಇರೋದು ಇದೇ ನಮ್ಮ ಕರ್ನಾಟಕದಲ್ಲಿ. ಹಾಗೆ ಕಲೆಯ ಮತ್ತು ಸಂಸ್ಕೃತಿಯ ಬೇರುಗಳನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡಿರುವಂಥ ಬೇಲೂರು, ಹಳೆಬೀಡು, ಹಂಪಿ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಈ ಎಲ್ಲ ಊರುಗಳು ಕೂಡ ಇರೋದು ಇದೇ ನಮ್ಮ ಕರ್ನಾಟಕದಲ್ಲಿ. ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ನಮ್ಮ ಕಲೆ ಮತ್ತು ಸಾಹಿತ್ಯದ ಹೆಚ್ಚಿನ ಸಾರಸತ್ವಗಳು ಅಂತರ್ಗತವಾಗಿರುವುದು ಜನಪದದಲ್ಲೇ. ತಾಳಮದ್ದಳೆ ಎನ್ನುವಂತಹ ಒಂದು ಅತಿ ಅಪರೂಪವಾದ ಕಲೆ ಇದೆ. ಮಲೆನಾಡು ಮತ್ತು ಕರಾವಳಿಯ ಭಾಗಕ್ಕೆ ಅದು ಅಪರೂಪ ಏನಲ್ಲ, ಅಲ್ಲಿಯ ಜನರಿಗೆ ಇದು ಪರಿಚಿತವಾಗಿಯೇ ಇದೆ. ಆದರೆ ಕರ್ನಾಟಕದ ಉಳಿದ ಭಾಗದ ಮಂದಿಗೆ ಪ್ರಾಯಶಃ ಇದರ ಬಗ್ಗೆ ಅಷ್ಟಾಗಿ ಗೊತ್ತಿರೋದೇ ಇಲ್ಲ. ಯಾಕೆ ಇದನ್ನು ಇಲ್ಲಿ ಉಲ್ಲೇಖಿಸ್ತಾ ಇದ್ದೀನಿ ಅಂತಂದರೆ, ಈ ಕಲೆಯ ವೈಶಿಷ್ಟ್ಯ ಏನು ಅಂತಂದರೆ, ಸುಮಾರು ನಾಲ್ಕೈದು ತಾಸುಗಳ ಕಾಲ ಯಾವುದಾದರೂ ಒಂದು ಪೌರಾಣಿಕವಾದ ಪ್ರಸಂಗವನ್ನು ಆಯ್ಕೆ ಮಾಡಿಕೊಂಡು ಕಲಾವಿದರು ಕೇವಲ ಕನ್ನಡ ಪದಗಳನ್ನೇ ಬಳಸಿಕೊಂಡು ಮಾತಿನ ಮಂಟಪವನ್ನು ಅಲ್ಲಿ ನಿರ್ಮಿಸ್ತಾರೆ. ಅಲ್ಲಿ ಯಾವ ಆಂಗ್ಲ ಭಾಷೆಯ ಪದಗಳ ಬಳಕೆಗೆ ಅವಕಾಶ ಇಲ್ಲ. ಹಿಂದಿ, ಉರ್ದು, ಪಾರ್ಸಿ ಮುಂತಾದ ಭಾಷೆಗಳಿಂದ ಬಂದ ಎರವಲು ಪದಗಳನ್ನು ಅಲ್ಲಿ ಬಳಸೋ ಹಾಗಿಲ್ಲ. ಶುದ್ಧ ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನೇ ಬಳಸಿ ಮಾತನಾಡಬೇಕಾದಂತಹ ಬಾಧ್ಯತೆ.
ಒಂದು ಪೂರ್ಣವಾದ ತಾಳಮದ್ದಲೆ ಪ್ರಸಂಗಕ್ಕೆ ಕಿವಿಗೊಟ್ಟು ನಾವು ಆಲಿಸಿದ್ದೀವಿ ಅಂತಾದರೆ ಅಲ್ಲಿಯವರೆಗೂ ನಮಗೆ ಪರಿಚಯವಿರದಿದ್ದ ಕನಿಷ್ಠ ಹದಿನೈದು ಇಪ್ಪತ್ತು ಹೊಸ ಕನ್ನಡದ ಶಬ್ದಗಳಾದರೂ ನಮಗೆ ಗೊತ್ತಾಗತ್ತೆ. ಅದೇ ರೀತಿ ಹರಿಕತೆ ಇದೆ, ಗಮಕವಾಚನ ಇದೆ. ಈ ರೀತಿಯ ಕಲೆಗಳು ಇವು ಅಳಿದು ಹೋಗಬಾರದು, ಈ ಪೀಳಿಗೆಗೆ ಅದು ಅಳಿಯಬಾರದು, ಮುಂದಿನ ಪೀಳಿಗೆಗೂ ಅದು ರವಾನಿಸಲ್ಪಡಬೇಕು. ಕೇವಲ ಮೆಟ್ರೋ ಸ್ಟೇಷನಿನ ಬೋರ್ಡುಗಳಲ್ಲಾಗಲಿ, ಅಂಗಡಿ ಮುಗ್ಗಟ್ಟುಗಳ ನಾಮಫಲಕಗಳಲ್ಲಾಗಲಿ ಕನ್ನಡದ ಅಕ್ಷರಗಳನ್ನು ಬರೆಯೋದ್ರಿಂದ ಕನ್ನಡ ಉಳಿಯೋದಿಲ್ಲ ಮಿತ್ರರೇ. ನಿಜವಾಗಿ ಕನ್ನಡ ಉಳಿಯೋದು ಬೆಳೆಯೋದು ಯಾವಾಗ ಅಂತಂದರೆ ಕನ್ನಡದ ಅಕ್ಷರಗಳು ನಮ್ಮ ಮನಸ್ಸಿನ ಗೋಡೆಗಳಲ್ಲಿ, ನಮ್ಮ ಚಿತ್ತಭಿತ್ತಿಗಳಲ್ಲಿ ಅಂಟಿಸಲ್ಪಟ್ಟಾಗ, ಬರೆಯಲ್ಪಟ್ಟಾಗ, ಕನ್ನಡ ವಾಗ್ಜರಿ ನಮ್ಮ ನಾಲಿಗೆಯಲ್ಲಿ ಪ್ರವಹಿಸಲ್ಪಟ್ಟಾಗ. ಭಾಷೆ ಉಳಿಬೇಕು ಅಂತಂದರೆ ಅದನ್ನು ಹೆಚ್ಚಾಗಿ ಬಳಸಬೇಕು. ಆದ್ದರಿಂದ ನಾವೆಲ್ಲರೂ ಕೂಡ ಹೆಚ್ಚಾಗಿ ಭಾಷೆಯನ್ನು ಬಳಸೋಣ, ಬೆಳೆಸೋಣ, ತನ್ಮೂಲಕ ಭಾಷೆಯನ್ನು ಬೆಳಗೋಣ. ನಮ್ಮ ಸುತ್ತಮುತ್ತಲಿನ ಹಳ್ಳಿಯಲ್ಲೋ ಗ್ರಾಮದಲ್ಲೋ, ಹೆಚ್ಚಕ್ಕೆ ನಮ್ಮ ಮನೆಯಲ್ಲೇ ನಮ್ಮ ಹಿರಿಯರು ಆಚರಿಸಿಕೊಂಡು ಬಂದ ಯಾವುದೋ ಒಂದು ಜನಪದ ಆಚರಣೆಯನ್ನು ಅಥವಾ ನಮ್ಮ ಅಜ್ಜ ಅಜ್ಜಿಯರೇ ಹೇಳಿಕೊಂಡು ಬಂದ ಯಾವುದೋ ಜನಪದ ಕಥೆಯನ್ನು, ಹಾಡನ್ನು ಅದನ್ನು ನಾವು ಜೀವಂತವಾಗಿರಿಸಿ ನಮ್ಮ ಮುಂದಿನ ಪೀಳಿಗೆಗೂ ನಾವು ಅದನ್ನು ಕೊಟ್ಟರೆ ಅದೇ ನಮ್ಮ ನಾಡಿಗೆ ನಾವು ಕೊಡಬಹುದಾದಂಥ ಒಂದು ಚಿಕ್ಕ ಸೇವೆ ಅಲ್ವಾ. ಅವಕಾಶಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ.